Why Just Pass?
College open ಮಾಡಿ, ಹಾಸ್ಟೆಲ್ ಓಪನ್ ಮಾಡಿ, ಫ್ರೀ ಎಜುಕೇಶನ್ ಕೊಡ್ತಾ ಇದೀವಿ ಅನ್ನೋದು ಮೇನ್ ಕತೆ ಲೈನ್.
ನಾನು ಚುಟು ಟಿವಿನಲ್ಲಿ ಆ್ಯಂಕರ್, ನಾನು ಒಬ್ಳು ಆ್ಯಂಕರ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ಅಲ್ಲಿಂದ ಶುರು ಆಗಿದ್ದು ನನ್ನ ಜರ್ನಿ.
ಜಸ್ಟ್ ಪಾಸ್ ಆದವ್ರಿಗೆ 35 ಬಂದವ್ರಿಗೆ ಒಂದು ಕಾಲೇಜ್ ಓಪನ್ ಮಾಡಿದ್ರೆ ಹೇಗಿರುತ್ತೆ? ಅಷ್ಟೇ ಅಲ್ಲ, ಆ ಕಾಲೇಜು ಫ್ರೀ, ಮತ್ತೆ ಹಾಸ್ಟೆಲ್ ಕೊಡ್ತಾರೆ, ಅದು ಫ್ರೀ ಅಂತೆ. ಸಿನಿಮಾ ಪ್ರೊಡ್ಯೂಸರ್ ಜಸ್ಟ್ ಪಾಸ್ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ನಮ್ಮ ಕೆಲಸ ಕೊಟ್ಟಿದ್ದಾರೆ, ನಿಮ್ಮ ಕೆಲಸ ಕೊಟ್ಟಿದ್ದಾರೆ.
ಪಾಸ್ ಆದ್ರೆ ನಮ್ಮ ಪ್ರೊಡ್ಯೂಸರ್.
ಥ್ರಿಲ್, ಸಸ್ಪೆನ್ಸ್, ರೊಮಾನ್ಸ್, ಫ್ರೆಂಡ್ಶಿಪ್ ಎಲ್ಲ ಎಲ್ಲ.
ಎಲ್ಲ ಮಿಕ್ಸ್ಡ್ ಇದೆ. ಹಾಯ್, ಹಲೋ, ನಮಸ್ಕಾರ, welcome back. ನೀವು ನೋಡ್ತಾ ಇದ್ದೀರಾ Cycle Gap. ನಾನು ನಿಮ್ಮ ಪ್ರೀತಿ ಗೆಳತಿ ಖುಷಿ ಚಂದ್ರಶೇಖರ್ ಬಂದಿದ್ದೀನಿ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಮಾತಾಡೋದಕ್ಕೆ. ಆಕ್ಚುಲಿ ಏನ್ ಗೊತ್ತಾ, ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ ನಮ್ಮ ಅಪ್ಪ ಯಾವಾಗ್ಲೂ ಚಾಲೆಂಜ್ ಹಾಕೋರು, ಜಸ್ಟ್ ಪಾಸ್ ಆಗು, ನೀನ್ ಕೇಳಿದ್ ಕೊಡಿಸ್ತೀನಿ ಅಂತ. ನಾನು ಹುಮ್ಮಸ್ಸಲ್ಲಿ ಓಕೆ ಡನ್ ಅಂತ ಅಂದ್ಬಿಟ್ಟು ಒಪ್ಕೊಂತಾ ಇದ್ದೆ. ಆದ್ರೆ ನಮ್ಮ ಅಪ್ಪನ ವಿರುದ್ಧ ಯಾವತ್ತೂ ಚಾಲೆಂಜ್ ವಿನ್ ಆಗಿಲ್ಲ. ಈ ವಿಷಯ ಇವಾಗ ಯಾಕೆ ಹೇಳ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ವಿಷಯ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆಕ್ಚುಲಿ ಈ ಮೂವಿನ ನೋಡಿದ್ಮೇಲೆ, ಮೂವಿ ಅಲ್ಲ ಆಕ್ಚುಲಿ ಟ್ರೈಲರ್ನ ನೋಡಿದ್ಮೇಲೆ ನನಗೆ ಒಂದು ಕ್ಲಾರಿಟಿ ಸಿಕ್ಕಿದ್ದು, ಜಸ್ಟ್ ಪಾಸ್ ಆಗೋರ್ಗು ಇಷ್ಟೊಂದೆಲ್ಲ ಮರ್ಯಾದೆ ಸಿಗುತ್ತೆ ಅಂತೇಳಿ. ಎಸ್, ಇವತ್ತು ಸೈಕಲ್ ಗ್ಯಾಪ್ ಅಲ್ಲಿ ಜಸ್ಟ್ ಪಾಸ್ ಚಿತ್ರತಂಡ ನಮ್ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತುಕತೆ, ಹರಟೆ, ಮಸ್ತ್ ಮಜಾ ಮಾಡೋಣ. Let's get started. ಚಿತ್ರದ ಡೈರೆಕ್ಟರ್ ನಮ್ ಜೊತೆ ಇದ್ದಾರೆ. Welcome to the show sir. KM Raghu ಅವ್ರು ನಮ್ ಜೊತೆ ಇದ್ದಾರೆ. Welcome to the show.
Thank you.
Okay, so Just Pass ಚಿತ್ರದಿಂದ
ಕೇಳಿಸ್ತಿಲ್ವಾ? Thank you madam.
Just Pass ಚಿತ್ರದಿಂದ ಕನ್ನಡ ಫಿಲಂ ಇಂಡಸ್ಟ್ರಿಗೆ ಕಾಲಿಡ್ತಾ ಇರೋ ಕ್ಯೂಟಿ ಪೈ ನಮ್ಮ ಹೀರೋಯಿನ್ ಪ್ರಣತಿ ಅವ್ರು ನಮ್ಮ ಜೊತೆ ಇದ್ದಾರೆ. Welcome to the show.
Thank you.
Okay, so ಇವ್ರ ಹೆಸರನ್ನ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಹೊಂದಿಸಿ ಬರ್ಕೊಂತ ಬಂದಿದ್ದಾರೆ.
So sweet.
ಎಲ್ಲರ ಮೆಚ್ಚಿನ ಹ್ಯಾಂಡ್ಸಮ್ ಹಂಕ್ ಮಿಸ್ಟರ್ ಶ್ರೀ ಅವರು ನಮ್ಮ ಜೊತೆ ಇದ್ದಾರೆ. So welcome to the show.
Thank you ma'am, ನೀವು ಬ್ಯೂಟಿಫುಲ್ ಆಗಿ ಕಾಣ್ತಿದ್ದೀರಾ.
Thank you so much. ನೀವು ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ದೀರಾ, ನೀವು ಬ್ಯೂಟಿಫುಲ್ ಆಗಿ ಕಾಣ್ತಿದ್ದೀರಾ, ನೀವು ಸೂಪರ್ ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ದೀರಾ. ಇವಾಗ ಒಂದು ಚಿತ್ರ ಹಿಟ್ ಆಗಕ್ಕೆ, ಒಂದು ಕತೆ ಹಿಟ್ ಆಗೋದಕ್ಕೆ ಟೈಟಲ್ ತುಂಬಾ ಮ್ಯಾಟರ್ ಆಗುತ್ತೆ. We can say don't judge a book by its cover ಅಂತ, but everybody judging the book by its cover only. So why Just Pass?
ನೀವು ಹೇಳಿದ್ರೆ ಒಂಚೂರು ಅರ್ಥ, ನನಗೆ ಕನ್ನಡ ಬಿಟ್ರೆ ಬೇರೆ ಬರಲ್ಲ.
ಪುಸ್ತಕದ ಕವರ್ನ ನೋಡಿ ಪುಸ್ತಕದ ಹಾಳೆಗಳನ್ನ ಜಡ್ಜ್ ಮಾಡಬೇಡಿ.
ಹಾಳೆಗಳನ್ನ ಜಡ್ಜ್ ಮಾಡ್ಬೇಡಿ. ಹೌದು.
ಸೊ ಹಂಗಿದೆ ಒಂದ್ ಸೇಯಿಂಗು. ಸೊ ಅದನ್ನ ಎಲ್ಲರೂ ಹೇಳ್ತಾರೆ, ಬಟ್ ಅದು ರಾಂಗ್. ಅದನ್ನ ಪಕ್ಕಕ್ಕೆ ಇಡೋಣ. ಎಲ್ಲರೂ ಫಸ್ಟ್ ಬುಕ್ ಮೇಲಿರೋ ಕವರ್ನ ನೋಡಿನೇ ಬುಕ್ನ ಬೈ ಮಾಡೋದು. ಸೊ ಈ ಚಿತ್ರಕ್ಕೆ ಜಸ್ಟ್ ಪಾಸ್ ಅಂತ ಏನಕ್ಕೆ ಹೆಸರಿಟ್ಟಿದ್ದು?
ಜಸ್ಟ್ ಪಾಸ್ ಅಂತಂದ್ರೆ ನಮ್ಮ ಕತೆ ಸೂಕ್ತವಾಗಿತ್ತು, ನಮಗೆ ಏನು ಕಂಟೆಂಟ್ ಇತ್ತು ಅದಕ್ಕೆ ಜಸ್ಟ್ ಪಾಸ್ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಸಿನಿಮಾ ಮಾಡ್ತಾ ಇರೋದ್ರಿಂದ ನಾವು ಸೂಕ್ತವಾಗಿದೆ ಅಂತ ಟೈಟ್ಲ್ ಇಟ್ಟಿದ್ದು ಜಸ್ಟ್ ಪಾಸ್ ಅಂತ.
ಓಕೆ.
ಅದು ಬಿಟ್ಟು ಬೇರೆ ಇನ್ನೇನಿಲ್ಲ.
ಹ್ಮ್
ಆಮೇಲೆ ನೀವು ಹೇಳಿದ್ರಲ್ಲ ಬುಕ್ ಮೇಲೆ ಒಂದು ಕವರ್ ನೋಡಿ ಬುಕ್ ಪರ್ಚೇಸ್ ಮಾಡ್ತಾರೆ ಅಂತ.
ಹ್ಮ್
ಆದರೆ ಕೆಲವರು ಬುಕ್ಕು ಒಳಗಡೆ ಏನೇ ಇರ್ತದೆ ಕವರ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಪರ್ಚೇಸ್ ಮಾಡಿದ್ಮೇಲೆ ಗೊತ್ತಾಯ್ತದೆ ಒಳಗಡೆ ಮ್ಯಾಟ್ರ್ ಬೇರೆ ಇದೆ ಅಂತ.
Yeah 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 yeah
ಪಕ್ಕ ನಮ್ಮ ಸಬ್ಜೆಕ್ಟ್ ತುಂಬ ಸೂಕ್ತವಾಗಿದೆ ಅಂತ ಜಸ್ಟ್ ಪಾಸ್ ಅನ್ನೋ ಹುಡುಗರು ಇಟ್ಕೊಂಡು ಒಂದು ಕಾಲೇಜ್ ಓಪನ್ ಮಾಡಿ, ಹಾಸ್ಟೆಲ್ ಓಪನ್ ಮಾಡಿ ಫ್ರೀ ಎಜುಕೇಷನ್ ಕೊಡ್ತಾ ಇದೀವಿ ಅನ್ನೋದೇ ಮೇಯ್ನ್ ಕತೆ ಲೈನ್.
ಓಕೆ.
ಜಸ್ಟ್ ಪಾಸ್ ಹುಡುಗರು ಇಟ್ಕೊಂಡು ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಾವು ಜಸ್ಟ್ ಪಾಸ್ ಅಂತ ಇಟ್ಟರೆ ಇನ್ನೂ ಒಳ್ಳೇದು.
Hmm hmm
ಜೊತೆಗೆ ನಮಗೆ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಎಲ್ಲ ಜಸ್ಟ್ ಪಾಸ್ ಆದವರೇ ಆಲ್ಮೋಸ್ಟ್ 70-80% ಹುಡುಗರುಗಳಿರ್ತಾರೆ. ನಮಗೆ ಆಮೇಲೆ ಈಗ ಆಲ್ರೆಡಿ ಸೊಸೈಟಿಯಲ್ಲಿ ಇರೋದೇ ಯಥೇಚ್ಛ ಜಸ್ಟ್ ಪಾಸ್ ಆದರೆ ಜಾಸ್ತಿ ಜನ ಇರ್ತಾರೆ.
yeah.
ಜಸ್ಟ್ ಪಾಸ್ ಆದ ಸಿನಿಮಾ ಥಿಯೇಟ್ರಿಗೆ ಬಂದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಜಸ್ಟ್ ಪಾಸ್ ಅಂತ ಟೈಟ್ಲ್ ಇಟ್ಟಿದ್ದೀವಿ.
Okay, so coming back to you, ಹೇಗಿತ್ತು ನಿಮ್ಮ ಸೆಲೆಕ್ಷನ್ ಪ್ರೋಸೆಸ್ಸು? ಇದು ನಿಮ್ಮ ಫಸ್ಟ್ ಮೂವಿ ಅಲ್ವಾ?
ಹೌದು.
ಸೊ ಹೇಗೆ ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕಂತ ಹಿಂಗೆ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡ್ರಿ ನೀವು?
ಓ
ನಾನು ಆಶಾ ಮ್ಯಾಮ್ಗೆ thanks ಹೇಳಬೇಕು.
ಅಲ್ಲ ಅಲ್ಲ, ಅಲ್ಲಿಂದ ಅಲ್ಲ.
ಅಲ್ಲಿ ಬೇರೆ.
ಫುಲ್ ಅಲ್ಲಿ ಒಂದಾನೊಂದು ಕಾಲದಿಂದ ಸ್ಟಾರ್ಟಾ?
ಅಲ್ಲ, ಹೌದು ಹೌದು. ಆಕ್ಚುಲಿ ಸೊ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನಾನು ಚಿಂಟು ಟಿವಿನಲ್ಲಿ ಆ್ಯಂಕರ್, ನಾನು ಒಬ್ಳು ಆ್ಯಂಕರ್ ಆಗಿ ವರ್ಕ್ ಮಾಡ್ತಿದ್ದೆ.
ಓಕೆ,
ಸೊ ಅಲ್ಲಿಂದ ಶುರು ಆಗಿದ್ದು ನನ್ನ ಜರ್ನಿ. ಸೊ ಆ್ಯಂಕರಿಂಗ್ ಮಾಡ್ಬೇಕಾದ್ರೆ ಶ್ರುತಿ ನಾಯ್ಡು ಮ್ಯಾಮಿಂದ, ಅಂದರೆ ನಾನು ಅವಾಗ ಫೇಸ್ಬುಕ್ಕೆಲ್ಲ ತುಂಬ ಅಪ್ಡೇಟೆಡ್ ಇತ್ತಲ್ವ, ಸೊ ಫೇಸ್ಬುಕ್ಕಲ್ಲಿ ನಾನು ಒಂದು ಆಡಿಯನ್ಸ್ ಆಗಿ ಓ
ಮೇಡಮ್, ಆ್ಯಂಕರಾಗಿ ಮಾಡ್ತಿದ್ದೆ ಅಂದರು ನಿಮ್ಮ ಸೈಕಲ್ ಆ್ಯಪಲ್ಲಿ ಬಂದು ನಿಮ್ಮ ಕೆಲಸ ಕಿತ್ಕತ್ತೀನಿ ಅಂತ ಹೇಳಿಲ್ಲ.
ಅದೇ ನೆಕ್ಸ್ಟ್ ನಾನು ಹೇಳ್ತಾ ಇದ್ದೆ.
ಖುಷಿಯಾಗಿರಿ ನೀವು, ಮುಖ ಡಲ್ ಹಾಕಿ.
ಅವ್ರು ಪಾಪ ಡಲ್ ಆಗೋದ್ರು ಆಂಕರ್ ಆಗ್ತಿದ್ದಂಗೆ. ಓ ಗುರು.
ಅಲ್ಲ, ನಾನು ಚೆನ್ನಾಗಿ ಮಾಡಿದ್ನ ನಾನು ಆ್ಯಂಕರಿಂಗು ಚೆನ್ನಾಗಿ?
ಓ
ಪ್ಲೀಸ್ ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಬಿಡಿ ದಯವಿಟ್ಟು.
ಖಂಡಿತವಾಗ್ಲೂ ಇಲ್ಲ. ಶ್ರುತಿ ನಾಯ್ಡು ಮ್ಯಾಮ್ಗೆ ನಾನೇ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದೆ, because ನಮಗೂ ಆಡಿಯನ್ಸ್ ಆಗಿ ಅವ್ರ ಸೀರಿಯಲ್ಸ್ ಎಲ್ಲ ತುಂಬ ಫಾಲೋ ಮಾಡ್ತಿದ್ದೆ ನಾನು. ಇವ್ರ ಸೀರಿಯಲ್ಲು ಆ್ಯಕ್ಚುಲಿ ನೋಡ್ತಿದ್ದೆ ನಾನು. ಸೊ ಹೌದು, ಶ್ರೀರಸ್ತು ಶುಭಸ್ತು.
ಶ್ರೀರಸ್ತು ಶುಭ. ಓಕೆ,
ಅವ್ರು ಚಿಕ್ಕ ಹುಡುಗಿ ಇದ್ದಾಗ ಇವ್ರು
ಇವ್ರು ಸೀರಿಯಲ್ ನೋಡ್ತಾರೆ ಹಂಗಂದ್ರೆ ಇವ್ರೆಷ್ಟು ಚಿಕ್ಕವರು, ಇವ್ರೆಷ್ಟು ದೊಡ್ಡವರು.
ಇಲ್ಲ, ಏನಿಲ್ಲ. ನಾನ್ ಚಿಂಟು ಟಿವಿಲಿ ಆಂಕರ್ ಮಾಡ್ಬೇಕಾದ್ರೆ ಫೋನ್ ಮಾಡಿ ಮಾತಾಡ್ತಿದ್ದೆ ಅವ್ರನ್ನ, ಗೊತ್ತಾ? ಫ್ಯಾನ್ ಮ್ಯಾಮ್, ನಿಮ್ ಜೊತೆ ಮಾತಾಡ್ಬೇಕು ಒಂದ್ಸಲ, ಈ ತರ ಕಾರ್ಟೂನ್ ಪ್ಲೇ ಮಾಡಿ ಅಂತ ಕೇಳ್ತಿದ್ದೆ, ರಿಕ್ವೆಸ್ಟ್ ಮಾಡ್ತಿದ್ದೆ.
ಹೌದಾ? ಓಕೆ, ಹೇಳಿ.
ಸೊ ಅವ್ರು ನನ್ನ ಪಿಕ್ಚರ್ಸ್ ನೋಡ್ಬಿಟ್ಟು ಯಾಕೆ ಫೋಟೋಜೆನಿಕ್ ಇದ್ದೀರಲ್ಲ, ಟ್ರೈ ಮಾಡ್ಬೋದಲ್ವಾ ಅಂತ ಅಂದರು. ಸೊ ಸುಮ್ಮನೆ ಹೋಗಿ ನನಗೆ ಫುಲ್ ಖುಷಿ ಆಯ್ತಾಯ್ತಾ, ಅವ್ರನ್ನ ಮೀಟ್ ಮಾಡ್ತಿದ್ದೇನಲ್ಲ ಇನ್ ಪರ್ಸನ್, ಅದೇ ನನಗೆ ಖುಷಿ.
ಹ್ಮ್
ಸೊ ಫುಲ್ ಖುಷಿಯಲ್ಲಿ ಓ ಹಿಂಗೆ ಆಫರ್ ಬಂದಿದೆ ಅಂತ ಮನೇಲೆಲ್ಲ ಹೇಳಿದೆ. ಬಟ್ ಮನೇಲಿ ಇದೆಲ್ಲ ಸ್ವಲ್ಪ ಓದೋ ಕಡೆ ಗಮನ ಕೊಡು, ಇದೆಲ್ಲ ಬೇಡ ಇರುತ್ತಲ್ಲ ಅದು ಎಲ್ಲ ಕಡೆ, ಸೊ ಹಂಗಿತ್ತು.
ಹ್ಮ್
ಸೊ ಆಶಾ ಮ್ಯಾಮ್ ಅದೇ ಟೈಮಲ್ಲಿ ನಮ್ಮ ಡೈರೆಕ್ಟರ್ ಸರ್ ಅವ್ರ ವೈಫ್ ಆ ಟೈಮಲ್ಲಿ ಹೀರೋಯಿನ್ನ ಹುಡುಕ್ತಿದ್ರು.
ಹ್ಮ್
ಸೊ ಒಬ್ಬ ಫ್ರೆಂಡನ್ನ ಹೆಂಗೋ ಕೇಳಿಬಿಟ್ಟು, ಅವ್ನು ನನ್ನ ಕ್ಲಾಸ್ಮೇಟು, ಸೊ ಅವ್ನ ಪ್ರೊಫೈಲ್ ತೋರಿಸಿದ್ದಾರೆ, ಅವ್ರ ಮೂಲಕ ಸರ್ ಪ್ರೊಫೈಲ್ ಹೋಯ್ತು. ಸೊ ಸರ್ ಆಡಿಷನ್ಸ್ ಅಟೆಂಡ್ ಮಾಡಿದ್ರು, ಸೆಲೆಕ್ಟ್ ಮಾಡಿದ್ರು.
ವಾ, what a story.
ಅಲ್ಲ
Nice. Anyways, you enjoyed?
Oh yes.
Team ಎಲ್ಲ ಚೆನ್ನಾಗಿತ್ತಾ?
ಟೀಮ್ ಸಖತ್ತಾಗಿದೆ, ಎರಡು ಮಾತೇ ಇಲ್ಲ.
ಓಕೆ.
ಸೊ ಮಸ್ತ್ ಮಜಾ ಮಾಡಿದ್ದೀವಿ, ಫ್ಯಾಮಿಲಿ ಆಗೋಗ್ಬಿಟ್ಟಿದ್ದೀವಿ ಇವಾಗಂತೂ.
ಹೌದಾ? I can see that. Full ಕಾಲು ಎಳಿತಾ ಇದೆ.
ಕಾಲು ಎಳೀತಿದೆ.
ಇದೆಷ್ಟು? ನಾನು ನಿಮ್ಮ ಫ್ಯಾಮಿಲಿ ಜಾಯಿನ್ ಮಾಡ್ಕೊಳ್ಳಿ.
ದೂರ ಆಯ್ತು, ಅಷ್ಟು ದೂರದಿಂದ
ಓ ಹೌದಾ?
ಪಕ್ಕದಲ್ಲಿದ್ರಷ್ಟೇ ಕಾಣುತ್ತೆ.
Okay, coming back to you. Shrirastu Shubhamastu ಇಂದ ಹೊಂದಿಸಿ ಬರೆಯಲಿ ನಿಮ್ ತುಂಬಾ ಫೇಮಸ್ ಆಗಿದ್ದು. ನೀವು ಅಲ್ಲಿ ಮಾಡಿರೋ ಪಾತ್ರನೂ ಒಂಥರ ರಿಲೇಟೆಡ್ ಅಂತ ಅನಿಸ್ತು ಅಲ್ವಾ, ಲೈಕ್ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಥರ. ಸೊ ನೀವು ಈ ಥರನೇ ಪಾತ್ರ ಏನಕ್ಕೆ ಚೂಸ್ ಮಾಡ್ಕೊಂತಿದ್ದೀರಾ, ಅಥವಾ ನಿಮ್ಮನ್ನು ಹುಡ್ಕೊಂಡು ಈ ಥರ ಪಾತ್ರ ಬರ್ತಾ ಇದನ್ನ ಯಾವ ಹೇಗೆ?
ಅದೇ ನೀವು ಎರಡನೇದು ಹೇಳಿದ್ರಲ್ಲ, ಅದು ಹುಡ್ಕೊಂಡು ಬರ್ತಿದೆ. ನಾನು ಈ ರೀತಿ ಅಂತ ಚೂಸ್ ಮಾಡ್ಕೊಂಡು ಮುಂಚೆನೇ ಪ್ರಿಪೇರ್ ಆಗಿರಲ್ಲ. ಕಥೆ ಬಂದಾಗ, ಪಾತ್ರ ಬಂದಾಗ ನೋಡ್ತೀನಿ, ಹಿಂದಿನ ಸಿನಿಮಾಗಿಂತ ಬೆಟರ್ ಆಗಿದೆಯಾ ಅಥವಾ ಎಷ್ಟು ಬೇರೆ ಥರ ಇದೆ ಅಂತ. ಇದು ಆ್ಯಕ್ಚುಲಿ ನಾನು ಮಾಡ್ತಿರೋ ಮೂರನೇ ಕಾಲೇಜು ಸಿನಿಮಾ ಇದು. ನಾನು ಬ್ಯಾಕ್ ಟು ಬ್ಯಾಕ್ ಕಾಲೇಜ್ ಸಿನಿಮಾನೇ ಮಾಡ್ತಿರೋದ್ರಿಂದ ಏನೋ ಗೊತ್ತಿಲ್ಲ, ನನಗೆ ಕಂಟಿನ್ಯೂಸ್ ಆಗಿ ಎಲ್ಲ ಸ್ಕ್ರಿಪ್ಟ್ ಬರೀ ಕಾಲೇಜ್ ಸ್ಕ್ರಿಪ್ಟ್ಗಳೇ ಬರ್ತಾ ಇದೆ. ಸೊ ಬಟ್ ಏನಂದರೆ, ಏನು ವಿಶೇಷತೆ ಏನಂದರೆ, ಈ ಪ್ರತಿಯೊಂದು ಕಾಲೇಜ್ ಸ್ಟೋರಿನೂ ಬೇರೆ ಥರ ಇದೆ, ಆ್ಯಂಡ್ ಪ್ರತಿಯೊಂದು ಕಾಲೇಜ್ ಪಾತ್ರ ನಾನು ಮಾಡ್ತಿರೋದು ಬೇರೆ ಥರನೇ ಇದೆ. ಇದರಲ್ಲಿ ನನಗೆ ಒಂದು ಕಾನ್ಸೆಪ್ಟ್ ಭಾರಿ ಇಷ್ಟ ಆಗಿದ್ದು ಅಂದರೆ, ಈಗ ಏನಂದ್ರೆ ನಿಮ್ಮ ಅಪ್ಪ ಏನೋ 35 ಮಾರ್ಕ್ಸ್ ಬಂದಿದ್ದಕ್ಕೆ ನಿಮಗೆ ಏನೋ ಗಿಫ್ಟ್ ಕೊಡ್ತೀನೋ ಏನೋ
ಇಲ್ಲ, ನೀನ್ ಜಸ್ಟ್ ಪಾಸ್ ಆಗು, ನಿನ್ಗೆ ನೀನ್ ಏನ್ ಕೇಳ್ತಾ ಕೊಡಿಸ್ತೀನಿ.
ಹಾಗೂ ಅಲ್ವಾ. ಆ್ಯಕ್ಚುಲಿ ಎಲ್ಲರ ಮನೇಲಿ ಏನು ಕತೆ ಹೇಳಿ, ಡಿಸ್ಟಿಂಕ್ಷನ್ 90 ಮೇಲೆ ತೆಗೆದ್ರೆ ಇಲ್ಲ 100ಕ್ಕೆ 100 ತೆಗೆದ್ರೆ ನಿನ್ಗೆ ಬೈಕ್ ಕೊಡಿಸ್ತೀನಿ. ನಮ್ಮ ಮನೇಲಿ ಹಂಗೆ ಹೇಳ್ತಿದ್ದು, ನೀನ್ ಏನಾದ್ರೂ ಕಮ್ಮಿ ತೆಗೆದ್ರು ನಿನಗೆ ಇವೆಲ್ಲ ನಿನ್ಗೇನೊಂದು ಬೈಕಲ್ಲ, ನಿನಗೆ ಬಸ್ ಪಾಸು ಮಾಡ್ಸಲ್ಲ ಅನ್ನೋರು,
ಓಕೆ.
ಕಾಲ್ ಮುರಿದು ನಮ್ಮ ಕಡೆ ಏನಾದ್ರು ಗೊತ್ತಾ, ಕಾಲ್ ಮುರಿದು ಕೈ ಕೊಡ್ತೀನಿ ಅಂತ ಹೇಳ್ತಿದ್ರು.
ಕಾಲ್ ಮುರಿದು ಕೈ ಕೊಡೋರು, ಹಂಗೆಲ್ಲ ಅನ್ನೋರು. ಅಂದ್ರೆ ಏನಪ್ಪ ಇದು, ಮನೇಲೂ ಜಸ್ಟ್ ಪಾಸ್ ಆದ್ರೂ ಬೆಲೆ ಇಲ್ಲ, ಸಮಾಜದಲ್ಲೂ ಬೆಲೆ ಇಲ್ಲ, ಇಂಥವ್ರಿಗೆ ಏನ್ ಮಾಡ್ಬೇಕು ಲೈಫಲ್ಲಿ ಅಂತ ಅನ್ಕೊಂಡು ತುಂಬಾ ಜನ ಪಾಪ ತಲೆ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ. ಅಂತ ಟೈಮಲ್ಲಿ ನಮ್ಮ ಡೈರೆಕ್ಟರ್ ಒಂದು ಕಾನ್ಸೆಪ್ಟ್ ತಗೊಂಡ್ ಬರ್ತಾರೆ. ಜಸ್ಟ್ ಪಾಸ್ ಆದವ್ರಿಗೆ 35 ಬಂದವ್ರಿಗೆ ಒಂದು ಕಾಲೇಜ್ ಓಪನ್ ಮಾಡಿದ್ರೆ ಹೇಗಿರುತ್ತೆ? ಅಷ್ಟೇ ಅಲ್ಲ, ಆ ಕಾಲೇಜು ಫ್ರೀ, ಮತ್ತೆ ಹಾಸ್ಟೆಲ್ಲು ಕೊಡ್ತಾರೆ, ಅದು ಫ್ರೀ ಅಂತೆ. ಈ ತರ ಯಾರಪ್ಪ ಪುಣ್ಯಾತ್ಮ ಅಂತ ದಳವಾಯಿ ಅಂತ ಒಬ್ರು ಇರ್ತಾರೆ ಪ್ರಿನ್ಸಿಪಲ್, ಇಂಥವ್ರಿಗೆ ಅಂತ ಒಂದು ಕಾಲೇಜ್ ಓಪನ್ ಮಾಡಿ
ಅದಕ್ಕೆ ಒಂಚೂರು ಸೇರಿಸ್ಬಿಡ್ತೀನಿ. ಹಾಸ್ಟ್ಲು ಫ್ರೀ ಇರ್ತದೆ, ಕಾಲೇಜು ಫ್ರೀ ಇರ್ತದೆ. ಆ ನಮ್ಮ ಕಾಲೇಜಲ್ಲಿ ಹೆಂಗೆ ಅಂದರೆ ಹುಡುಗಿರು ಸಪ್ರೇಟು, ಹುಡುಗಿರು ಸಪ್ರೇಟ್ ಕೂತ್ಕೊಳ್ಳಂಗಿಲ್ಲ, ಹುಡುಗರು ಹುಡುಗಿರು ಸಪ್ರೇಟ್ ಕೂರಂಗಿಲ್ಲ. ಆರಾಮಾಗಿ ಜೊತೆಲಿ
ಒಟ್ಟಿಗೆ.
ಹಾ, ಜೊತೆಗೆ.
ಜೊತೆಗೆ
ಚೇರ್ ಹೆಂಗ್ ಬೇಕಾದ್ರೂ ಕೂರ್ಬೋದು.
ಹಾ ಹಾ ಓಕೆ
ಅದು ಹಾಸ್ಟೆಲ್ ಹುಡುಗ ಹುಡುಗಿ ಜೊತೆಗೆ ಇರ್ತಾರೆ, ಅಂದ್ರೆ ಅಕ್ಕಪಕ್ಕದ ಬಿಲ್ಡಿಂಗ್,
ಹಾಸ್ಟೆಲಲ್ಲಿ ಹೆಂಗೆ ಅಂದರೆ ಅಲ್ಲಿ ಆರು ಜನ ಹುಡುಗಿರು ಇದ್ರೆ ಈ ಗೋಡೆ ಇರ್ತದೆ, ಈ ಕಡೆ ಹುಡುಗರು ಇರ್ತಾರೆ, ಆರಾಮಾಗಿ
ಓಕೆ.
ಕಿಟಕಿಯಿಂದ ನೋಡ್ಕೋಬಹುದು ಏನ್
ಮಾತಾಡ್ಬೋದು.
ಇವಾಗ ಯೂಶಲಿ ಹಾಸ್ಟೆಲ್ಸ್ ಎಲ್ಲ ಹುಡುಗಿರ್ದು
ಮಾಡ್ತಿದ್ದಾರೆ ಅಂತ.
ಹುಡುಗಿರ್ ಸಪ್ರೇಟ್, ಹುಡುಗರು.
ದೂರ ಇರತ್ತೆ, ಹುಡುಗರ್ದು ಕಾಲೇಜ್ ಒಳಗಿರತ್ತಲ್ಲ, ನಮ್ದು ಹಂಗಿರ್ಲಿಲ್ಲ, ಅದೊಂದು ಸ್ಪೆಷಾಲಿಟಿ.
ಹಾ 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 ಹಾ. ಸೊ ಇದು ಅಪ್ಡೇಟ್ ವರ್ಷನ್ ಮಾಡ್ಬಿಟ್ಟಿದ್ದೀರಾ ನೀವು.
ಆಮೇಲೆ ಪಕ್ಕ
ಅಪ್ಡೇಟ್ ಈ ಸಿನಿಮಾ ಬಂದ್ರೆ ಈ ತರ ಕಾಲೇಜ್ ಯಾರು ಓಪನ್ ಮಾಡಿದ್ರೆ, ಹಾಸ್ಟೆಲ್ ಓಪನ್ ಮಾಡಿದ್ರೆ ಅವ್ರು ಕೇಳಿದಷ್ಟು ಫೀಸ್ ಕೊಡ್ತಾರೆ, ಅಲ್ಲಿ ಸೀಟೇ ಸಿಗಲ್ಲ ಫಸ್ಟ್ ಕ್ಲಾಸ್ ಬಂದವ್ರಿಗೆಲ್ಲ.
ಹೌದು.
ಜಸ್ಟ್ ಪಾಸ್ ಅಂದ್ರೆ 35 ಒಟ್ನಲ್ಲಿ ಪಾಸ್ ಆಗಿದ್ದಾರೆ. ಅವ್ರಿಗೂ ಮತ್ತೆ ಯಾಕೆ ಇನ್ನೊಂದು ಕಾಲೇಜು, ಮತ್ತೆ ಏನಕ್ಕೆ ಅವ್ರು ಮತ್ತೆ ಓದ್ಬೇಕು? ಮತ್ತೆ ಓದಿದ್ರೆ ಅವ್ರು ಮತ್ತೆ ಜಸ್ಟ್ ಪಾಸ್ ಆಗಲ್ಲ ಅಂತ ಏನ್ ಗ್ಯಾರಂಟಿ?
ಈಗ ಮೇಡಮ್ ನಾವು ಮೋಟಿವೇಶನ್ ಮಾಡೋದ್ರ ಮೇಲೆ ಹೋಗುತ್ತೆ. ಈಗ ಸೈಕಲ್ ತಗೋತೀನಿ ನಾನು, ನನ್ನ ಸೈಕಲ್ ಕಲಿಯಕ್ಕೆ ಬರಲ್ಲ, 2 ಸತಿ ಬೀಳ್ತೀನಿ, 3 ಸತಿ ಬೀಳ್ತೀನಿ, 3 ಸತಿ ಬಿದ್ದಲ್ಲಿ 4 ಸತಿ ಹೊಡೋಕೆ ಮತ್ತೆ ಬೀಳ್ತೀಯ ಅಂತ ಅಂದ್ಬಿಟ್ಟು ನಾವು ಸುಮ್ಮನಿರ್ತೀವ? ಸೈಕಲ್ ಕಲಿಯೋಕೆ ಪ್ರಯತ್ನ ಪಟ್ಟೇ ಪಡ್ತೀವಿ, ಕಲಿತೇ ಕಲಿತೀವಿ. ಯಾವುದೇ ಗಾಡಿ ಆಗಿರೋ ಮತ್ತೊಂದು ಆ ಥರ ಒಂದು ಕೆಲವು ಕಾರಣಗಳಿಂದ ಓದೋಕ್ಕಾಗಲ್ಲ, ಮನೇಲಿ ಏನೋ ಪ್ರಾಬ್ಲಮ್ ಇರ್ತದೆ, ಏನೋ ಕಷ್ಟಗಳಿರ್ತದೆ, ಇಲ್ಲ ಟೈಮ್ಗಳವ್ರಿಗೆ ಹೋಗೋ ಬರೋ ಜಾಗದಲ್ಲಿ ದೂರ ಇರ್ಬೋದು, ಏನೇನೋ ಸಮಸ್ಯೆಗಳಿಂದ ಕೆಲವ್ರು ಓದೋಕ್ಕಾಗ್ತಿರಲ್ಲ, ಇಲ್ಲ ಚೆನ್ನಾಗಿ ಓದಿರ್ತಾರೆ, ಕೆಲವ್ರು ನೆನಪಿನ ಶಕ್ತಿ ಇರಲ್ಲ, ಈ ಥರ ಎಲ್ಲ ಇರ್ತದೆ.
ಹ್ಮ್ ಹ್ಮ್
ಬಟ್ ಅಂಥವರೆಲ್ಲ ಮತ್ತೆ ಓದಬೇಕು ಅನ್ನೋ ಆಸೆ ಇರ್ತದೆ. ಜಸ್ಟ್ ಪಾಸ್ ಬಂದು ಅಂದ ತಕ್ಷಣ ಕೆಲವರು ಕಾಲೇಜ್ಗೆ ಹೋಗಲ್ಲ ಅಂತ ಹೇಳಲ್ಲ ಅವರು, ಜಸ್ಟೇ ಪಾಸ್ ಬರಲಿ ಮತ್ತೆ ನಾನು ಓದಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ ಕೆಲವರು, ಅಂಥವ್ರಿಗೆ ಸೀಟ್ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ಈ ಥರ ಕಾಲೇಜ್ಗಳು ಓಪನ್ ಮಾಡಿದ್ರೆ ಅವರು ಅಂದರೆ ಒಬ್ಬರು ಒಂದೊಂಥರ ಅಂದರೆ ಐಡಿಯಾಸ್ ಇರುತ್ತೆ, ನಾಲೆಡ್ಜ್ಗಳಿರುತ್ತೆ, ಅದನ್ನು ಗುರುತಿಸಿ ಅವ್ರಿಗೆ ನಾವು ಮೋಟಿವೇಶನ್ ಮಾಡಿದ್ರೆ ಅವ್ರಿಗೆ ಗೊತ್ತಿರೋ ಅಂಥದ್ದನ್ನ ನಾವು ದಾರಿ ತೋರಿಸಿದಾಗ ಅವರು ಬದುಕಿನಲ್ಲಿ ನೂರಾರು ಜನಕ್ಕೆ ಕೆಲಸ ಕೊಡೋ ಥರ ಬೆಳ್ಕೋಬೋದು.
ಹ್ಮ್ ಹ್ಮ್
ನಾವೇ ನನಗೆ ಹೇಳಿದೆ ನಿಮಗೆ ಇಂಗ್ಲೀಷ್ ಮಾತಾಡೋದು ನನಗೆ ನೀವು ಹೇಳಿದೆ ಅರ್ಥ ಆಗಲಿಲ್ಲ ಅಂದರೆ, ನಾನು ಡೈರೆಕ್ಟರ್ ಆಗಿದ್ದೀನಿ, 4 ಪಿಕ್ಚರ್ ಮಾಡಿದ್ದೀನಿ. ನಮ್ಗೆ ಎಲ್ಲೇ ದೊಡ್ಡ ಡೈರೆಕ್ಟರ್ಗಳಿರ್ಬೋದು, ಜಸ್ಟ್ ಪಾಸ್ ಆದ್ರೆ ಜಾಸ್ತಿ ಇದೆ ನಮ್ಮ ಪ್ರೊಡ್ಯೂಸರ್.
ಬೇಡ, ನಮ್ಮ ಸಿನಿಮಾ ಪ್ರೊಡ್ಯೂಸರೇ ಜಸ್ಟ್ ಪಾಸು. ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ನಮಗೂ ಕೆಲಸ ಕೊಟ್ಟಿದ್ದಾರೆ, ನಿಮಗೂ ಕೆಲಸ ಕೊಟ್ಟಿದ್ದಾರೆ.
ಕರೆಕ್ಟು.
ನೋಡಿದ್ರಾ? ನಾವೆಲ್ಲ ಕೂತ್ಕೊಂಡು ಇವತ್ತು ಮಾತಾಡ್ತಿದೀವಿ ಅಂದ್ರೆ ಅದಕ್ಕೆ ನಮ್ಮ ಕಾರಣಕರ್ತರು ನಿರ್ಮಾಪಕರು, ಜಸ್ಟ್ ಪಾಸ್ ಆದವರು <laughs> ನೋಡಿ.
ಜಸ್ಟ್ ಪಾಸ್ ಆದವರೇ ತುಂಬಾ ದೊಡ್ಡವರು. ಕರೆಕ್ಟ್. ಸೊ ಜಸ್ಟ್ ಪಾಸ್ ಅಂತ ನಾವು ಟೈಟಲ್ ಕೇಳಿದ್ರೆ ಗೊತ್ತಾಗುತ್ತೆ, ಒಂದು ಕಾಲೇಜ್ ಸ್ಟೋರಿ, ಒಂದು ಏನೋ ಕಾಮಿಡಿ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಕಾಮಿಡಿ ಬಿಟ್ಟು ಬೇರೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಜನ?
Thrill, suspense, romance, friendship, mother sentiment, love.
Okay. Shri ಅವರಿಗೆ ಕೇಳೋದಾದ್ರೆ ರಂಗಾಯಣ ರಘು ಮತ್ತೆ ಸಾಧು ಕೋಕಿಲ ಸರ್ ಇದ್ದಾರೆ ಟ್ರೇಲರ್ ಅಲ್ಲಿ ನೋಡಿದೆ. ಅಂತ ಘಟಾನುಘಟಿಗಳ ಜೊತೆ ಆಕ್ಟ್ ಮಾಡೋದು ನಿಮ್ಮಿಬ್ರಿಗೆ ಎಷ್ಟು ಕಷ್ಟ ಆಯ್ತು, ಎಷ್ಟು ಈಸಿ ಆಯ್ತು?
ಕಷ್ಟ ಅನ್ಸ್ಲಿಲ್ಲ ಟು ಬಿ ಆನೆಸ್ಟ್. ನನ್ನ ಮೊದಲನೇ ಸೀನ್ ಇದ್ದಿದ್ದೇನೆ ರಂಗಾಯಣ ರಘು ಸರ್ ಜೊತೆ. I think ಆ ವಿಚಾರದಲ್ಲಿ ತುಂಬ ಲಕ್ಕಿ ಇದ್ದೆ ಅನ್ಸುತ್ತೆ. ಸೊ ಫಸ್ಟ್ ಸೀನೇ ಅವ್ರ ಜೊತೆ, ಭಯ ಆಗಲಿಲ್ಲ ನನಗೆ. ಅಂಥ ದೊಡ್ಡ ಲೆಜೆಂಡ್ ಜೊತೆ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅಂದರೆ ನಾನು ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಎನರ್ಜಿ ಬೂಸ್ಟಪ್ ಆಯಿತು. ಸೊ ಅವ್ರು ನೋಡಿ ನರ್ವಸ್ ಆಗಿಲ್ಲ, because ಅವ್ರು ಅಷ್ಟು ಕಂಫರ್ಟೇಬಲ್ ಆಗಿ ಫೀಲ್ ಮಾಡ್ಸಿದ್ರು ನಮ್ಮನ್ನ.
ನೀವು ಹೇಳೋದಾದ್ರೆ?
ಮ್ಯಾಮ್, ರಂಗಾಯಣ ರಘು ಸರ್ಗೆ ನಾನು ತುಂಬ ದೊಡ್ಡ ಫ್ಯಾನ್, ತುಂಬ ವರ್ಷದಿಂದ.
ಹ್ಮ್ ಹ್ಮ್
ರಂಗ SSLC ನೋಡಿದ್ದೀರಾ? ಅದರಲ್ಲಿ ವಿಲನ್ ಕ್ಯಾರೆಕ್ಟ್ರು ಮಾಡಿದ್ದಾರೆ, ನೀವು ನೋಡಿ, ಅದು ಸರ್ಚ್ ಮಾಡಿ ಆ ಒಂದು ಕ್ಯಾರೆಕ್ಟರು.
ಯಾ.
ಆಮೇಲೆ ಇನ್ನೊಂದು ದುನಿಯಾ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಪೌಡ್ರ್ ಹಾಕೊಳ್ಳಿ ತಲೆ ಬಾಚ್ಕೊಳ್ಳಿ.
ಹಾಂ, yes yes yes
ಇವೆಲ್ಲ ಪಾತ್ರಗಳಿದೆಯಲ್ಲ ಮ್ಯಾಮ್, ಇದಕ್ಕೆ ರೆಫರೆನ್ಸ್ ಇಲ್ಲ.
correct.
ಅಂದರೆ ನಮಗೆ ಯಾವ್ದಾದ್ರು ಕಾಲೇಜ್ ಪಾತ್ರ ಮಾಡಬೇಕಾದ್ರೆ ಅಥವಾ ಇನ್ನೊಂದು ಪಾತ್ರ ಮಾಡಬೇಕಾದ್ರೆ ಈ ಥರ ಸುದೀಪ್ ಸರ್ ಏನೋ ಆ ಥರ ಮಾಡಿದ್ದಾರೆ, ಇವ್ರು ಈ ಥರ ಮಾಡಿದ್ರೆ ಸ್ವಲ್ಪ ರೆಫರೆನ್ಸ್ ತೊಗೋಬೋದು.
ಹಾಂ ಹಾಂ
ಅವ್ರಿಗೆ ಎಲ್ಲಿಗೂ ಯಾವ ಥರ ಇರ್ಬೋದು ಅಂತ ಐಡಿಯಾನೇ ಇರಲ್ಲ, ಬಟ್ ಅವ್ರು ಮಾಡೋ ಪಾತ್ರ ಪರ್ಫೆಕ್ಟಾಗಿ ಮಾಡಿರ್ತಾರೆ, ಅಷ್ಟು ಕನ್ವಿಕ್ಷನ್ ಕೊಟ್ಟಿರ್ತಾರೆ ಆ ಪಾತ್ರದಲ್ಲಿ. ಇದು ಎಲ್ರಿಗೂ ಮಾಡೋಕ್ಕಾಗಲ್ಲ ಮ್ಯಾಮ್. ಆಮೇಲೆ ಅವ್ರದ್ದೊಂದು ಟೈಮಿಂಗ್ ಇದೆ, ಇವ್ರದ್ದು ಮತ್ತು ಅನಂತ್ ನಾಗ್ ಸರ್ದು. ಆ ಟೈಮಿಂಗು ಯಾವ ನಟರಿಗೂ ಕ್ಯಾಚ್ ಮಾಡೋಕ್ಕಾಗಲ್ಲ. ಏನೋ ಒಂದು ಪಿಕ್ಯುಲರ್ ಟೈಮಿಂಗ್ ಇದೆ.
ಯಾ,
ನೀವೆಷ್ಟೇ ಒಳ್ಳೆ ನಟರಾಗಿರ್ಬೋದು, ಆ ಟೈಮಿಂಗ್ ಇಂಪಾರ್ಟೆಂಟ್ ಯಾವಾಗಲೂ.
ಎಸ್ ಎಸ್.
ಕಾಮಿಕ್ ಆಗಲಿ, ಇಲ್ಲ ಸೀರಿಯಸ್ ಆಗಲಿ, ಎಮೋಷನ್ ಆಗಲಿ, ಪ್ರತಿಯೊಂದು. ಸೊ ಇವೆಲ್ಲದನ್ನು ಅಬ್ಸರ್ವ್ ಮಾಡ್ತಿರ್ತೀನಿ ಮ್ಯಾಮ್. ಅವ್ರ ಥರ ಅಂತೂ ಮಾಡೋಕ್ಕಾಗಲ್ಲ, ಬಟ್ ಒಂಥರ ನನಗೆ ಅವರು ಪುಸ್ತಕ ಇದ್ದಂಗೆ, ಆ್ಯಕ್ಟಿಂಗ್ ಸ್ಕೂಲ್ದು ಏನಾದರೂ ಆ್ಯಕ್ಟಿಂಗ್ದು ಬುಕ್ ಇದ್ದರೆ ಆ ಥರ ಇವರೆಲ್ಲ, ಅನಂತ್ ನಾಗ್ ಸರ್ ಇವರೆಲ್ಲ. ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ನನಗೆ ನಥಿಂಗ್ ಡ್ರೀಮ್ ಕಮ್ ಟ್ರೂ ಥರ.
ಇವಾಗ ನೀವು ಪ್ರಣತಿ, ನಾನು ಏನೇ ಕ್ವಶನ್ ಕೇಳಿದ್ರು ನೀವು ಪ್ರಣತಿಯಾಗಿ ಆನ್ಸರ್ ಮಾಡ್ಬೇಕು, ಓಕೆ? ಓಕೆ, ಹೇಗಿದ್ದೀರಾ ಪ್ರಣತಿ?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಮ್ಮ ಪಾತ್ರದ ಬಗ್ಗೆ ಆ್ಯಕ್ಚುಲಿ ನಾನು ಚಿಂಟು ಟಿವಿಲಿ ಆ್ಯಂಕರಿಂಗ್ ಮಾಡ್ತಿದ್ದೆ.
ಅಲ್ಲಿ ಆಂಕರಿಂಗ್ ಮಾಡ್ಕೊಂಡು ಆಮೇಲೆ ನಾನು ಶ್ರುತಿ ನಾಯ್ಡು ಹತ್ರ ಎಪಿಸೋಡ್ 1 ಇಂದ ಶುರು ಮಾಡ್ತಿದ್ದೀನಿ.
ಆಶಾ ಮೇಡಮ್, ಆಶಾ ಮೇಡಮ್, ನೀವು ಡೈರೆಕ್ಟ್ ಶುರು ಮಾಡ್ಬಿಡಿ.
ಆಯ್ತು ಸರ್, ಸರ್ ನೀವು ಸರ್
ಆ ಹುಡುಗಿ ಪಾಪ ಒಂದು ನೀವು ಮುಟ್ಟು ಮಾತಾಡ್ಸಲ್ಲ, ನೀವು ಆ ಹುಡುಗಿ.
ನಾನು ಹೊಡಿತಾರೆ ಸರ್ ಹಾಕೊಂಡು ಯಾವಾಗಲೂ.
ನೀವು ಕೋ ಆಕ್ಟರು ಅದಕ್ಕೆ.
ಹೌದು. ಆಮೇಲೆ ಅವ್ರ ಅಜ್ಜಿ ಅವಾಗ ಅವಾಗ ಅದು ಇದು ಫ್ರೂಟ್ಸು ಬಿಸ್ಕೆಟು ತಿನ್ಸ್ತಾ ಇರ್ತಾರೆ. ಅಜ್ಜಿ ಈರಜ್ಜಿ ಒಂದ್ ನಿಮಿಷ.
ನಾನು ನಮ್ಮ ಅಜ್ಜಿನ ಅಜ್ಜಿ ಅಂತಾನೆ ಕರೆಯಲ್ಲ ಫಸ್ಟ್.
ಆಮೇಲೆ ಅಮ್ಮಮ್ಮ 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 ಇರಮ್ಮ ಮುಂದೆ.
ಪ್ರಣತಿ ಅವರೇ, ನಮ್ಮ ಬಗ್ಗೆ ಒಂಚೂರು
ಸರ್
ಡೈರೆಕ್ಟರ್ ಬಗ್ಗೆ ಸ್ವಲ್ಪ.
ಸರ್ ಏನು ಸರ್ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬಿಡ್ತೀನಿ ತಾಳಿ ಸರ್. ರಾಯ್ಸ್ ಎಂಟರ್ಟೈನ್ಮೆಂಟ್ ಅಂತ ಮ್ಯಾಮ್ ಅವರು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದ್ರೆ, ನಮಗೆ ಹೋಗಿದ್ ಕಡೆ ಎಲ್ಲ ಯಾವಾಗಲೂ ನಾನ್ ವೆಜ್ಜೇ ಕೊಡ್ಸೋರು, ಅದು ವಿತ್ ಬೋನೆ ಕೊಡ್ಸೋರು ಎಲ್ಲ ಪೀಸ್ಗಳು
ಅದು ನಾನ್ ತಿಂತಿರ್ಲಿಲ್ಲ ಆಯ್ತಾ, ನನ್ಗೆ ಯಾವಾಗ್ಲೂ
ವಾರ. ಆಮೇಲೆ ನಮ್ಮೆಲ್ಲ ಫ್ಯಾಮ್ಲಿ, ನಮಗೆಲ್ಲ ಒಂಥರ ಪಿಕ್ನಿಕ್ ಥರ ಇತ್ತು ಶೂಟಿಂಗು. ನಮಗೆಲ್ಲ ಈ ಫ್ಯಾಮ್ಲಿ ಥರ ಆಗ್ಬಿಟ್ಟಿದೀವಿ, ಎಲ್ಲ ಚೆನ್ನಾಗಿದೆ. 9th release ಆಗ್ತಿದೆ, ಎಲ್ಲರೂ ತಪ್ಪದೆ ಚಿತ್ರಮಂದಿರದಲ್ಲೇ ಬಂದು ಚಿತ್ರವನ್ನು ನೋಡಿ. Thank you. Signing off, Pranathi.
Okay Pranathi ಅವರೇ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದು ಎಷ್ಟು?
ಒಂದು ನಿಮಿಷ ಲೆನ್ಸ್ ತೆಗೆದ್ಬಿಡ್ತಿತ್ತ ಇನ್ನೊಂದ್ಸಲ ತೋರಿಸಿ ಈಗ.
ಲೆನ್ಸ್ ಹಾಕದೆ ಕಾಣ್ಲಿ ಅಂತ ತೆಗೆದ್ಬಿಟ್ರೆ ಏನ್ ಕಾಣತ್ತೆ?
3.
Well done, well done. I super ಆಗಿ ಮಾಡಿದ್ರಲ್ವಾ? ಹಾ, ಒಪ್ಕೊಂತೀರಾ?
ಪರವಾಗಿಲ್ಲ, ಓಕೆ.
ಪರವಾಗಿಲ್ಲ, ಓಕೆ ಓಕೆ. ಅದು ಬಿಟ್ಕೊಡ್ತಾ ಇಲ್ಲ ಅವರು. ಓಕೆ, ಇವಾಗ ಸಾಕು, ನೀವು ತುಂಬಾ ಕ್ವಶನ್ಸಿಗೆಲ್ಲ ಆನ್ಸರ್ ಮಾಡಿ ಬೇಜಾರಾಗ್ಬಿಟ್ಟಿರ್ತೀರಾ, ಸಾಕಲ್ವಾ ಕ್ವಶನ್ಸು? ಇವಾಗ
ನಾವು ಕೇಳ್ಬೋದಾ ನಿಮಗೆ ಕ್ವಶನ್ಸ್? ನಾವು ಕೇಳ್ಬೋದಾ ನಿಮಗೆ ಕ್ವಶನ್ಸ್?
ನೀವು ಕೇಳಿದ್ರೆ ಕೇಳ್ಬೋದು.
ಸರ್ ಕೇಳಿ. ಈಗ ನೀವು ರೀಸೆಂಟಾಗಿ ಯಾವ ಕನ್ನಡ ಸಿನಿಮಾ ನೋಡಿದ್ರಿ? ಮೊನ್ನೆ ಬೇರೆ ಇಂಟರ್ವ್ಯೂಲ್ ಅದನ್ನೇ ಹೇಳಿದ್ರು.
To be honest, no, to be honest, I am not a movie person. ನಮ್ಮಮ್ಮ ಯಾವಾಗಲೂ ಹೇಳೋರು ನನಗೆ, ನೀನು ಟಿವಿ ಮುಂದೆ ಕುತ್ಕೊಂಡ್ರೆ ಅಥವಾ ನೀನು ಸ್ಕ್ರೀನ್ ಮುಂದೆ ಕುತ್ಕೊಂಡ್ರೆ ನೀನು ಸ್ಕ್ರೀನ್ ಒಳಗೆ ಹೋಗೋಕ್ಕಾಗಲ್ಲ ಅಂತ. ಸೊ ಅದು ಯಾವಾಗಲೂ ಫುಲ್ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ದೆ ನಾನು. ಸೊ ಹಂಗಾಗಿ I'm not a movie person, I'm not a serial person. ಆವಾಗವಾಗ ನಿಮ್ದೊಂದು ಪ್ರೋಮೋ ನೋಡ್ತಾ ಇದ್ದೆ ಚಿಕ್ಕೋಳಿರುವಾಗ, ತುಂಬ ಚಿಕ್ಕೋಳಿರುವಾಗ ನಾನು. ಶ್ರೀರಸ್ತು ಶುಭಮಸ್ತು.
ಮೋಸ್ಟ್ಲಿ ನಾನು ಹುಟ್ಟಿರ್ಲಿಲ್ಲ ಅನ್ಸುತ್ತೆ. ನೀವು ಯಾವಾಗ ಹೇಳ್ತೀರಾ? ಬೇಕಾದ್ರೆ ನೋಡಿದ್ರೆ ನೀವು.
ಇಲ್ಲ, ನಿಜ ನಾನು ಚಿಕ್ಕೋಳಿದ್ದೆ ಅವಾಗ.
ಹೌದು, ನಾನು ಅಷ್ಟೇ, ನಾನು ಸ್ಕೂಲಿಂಗ್ ಅಲ್ಲಿ, ನಾನು ಸ್ಕೂಲಲ್ಲಿ ಓದ್ತಿದ್ದೆ.
ಶ್ರೀರಸ್ ಅಲ್ವಾ? ನಾನು ಸ್ಕೂಲಲ್ಲಿದ್ದೆ.
ಎಲ್ಲ ಆನೆಸ್ಟಾಗಿ ಮಾತಾಡ್ತಾವ್ರೆ ಸರ್, ನೀವೇನು ಬೇಜಾರು ಮಾಡ್ಕೊಬೇಡಿ, ಸುಮ್ಮನೆ.
ಹೌದು
ಹೌದು,
ಹಾಗಾದ್ರೆ ಇವ್ರೇನು ಇವರು ಫುಲ್ ಲೆಜೆಂಡ್ರಿ ಹಾಗಾದ್ರೆ ಫುಲ್ ಪುಟ್ಟಣ್ಣ ಕಣಗಾಲಿಂದ ಆ ಟೈಮಿಂದ ಅವ್ರೆ ಇವರು.
ಹೌದು, ಇರ್ಬೋದು, ನಾವ್ ಅವ್ರು ನೋಡೇ ಇಲ್ಲ.
ಪುಟ್ಟಣ್ಣ ಕಣಗಳ ಜೊತೆ ಅಸೋಸಿಯೇಟ್ ಆಗಿ ವರ್ಕ್ ಮಾಡೋರೆ.
ನಾನು ಪರಿಚಯವೇ ಇಲ್ಲ ಯಾರಿಗೂ, ನಾವು ಟೆಕ್ನಿಷಿಯನ್ ಪರಿಚಯ ಇರಲ್ಲ, ನೀವು ಆರ್ಟಿಸ್ಟ್ಗಳು ಗೊತ್ತಿರುತ್ತೆ.
ಹೌದು, ಡೈರೆಕ್ಟರ್ಸ್ ಸ್ವಲ್ಪ ಜನ ರೆಕಗ್ನೈಸ್ ಮಾಡೋದು ಕಡಿಮೆ ಅಲ್ವಾ ಸರ್?
ಹೌದು,
ಸರ್ ಈ ಹುಡುಗಿರು ಮುಖ ನೋಡಿ, ಈಗ ಅವಾಗ ಹೇಳಿದ್ರಲ್ಲ ಬುಕ್ ನೋಡಿದ್ರೆ ಕವರಿಂದ ಜಡ್ಜ್ ಮಾಡಬಾರ್ದು ಅಂತ, ಅವ್ರ ಮೇಕಪ್ ಇಂದ ಜಡ್ಜ್ ಮಾಡಬಾರ್ದು ಅವ್ರ ವಯಸ್ಸನ್ನ.
ಎಸ್,
ನಮ್ಗಿಂತ ಅಂತ ವರ್ಷ ದೊಡ್ಡವ್ರು ಇರ್ತಾರೆ, ಗೊತ್ತಾಗಲ್ಲ. ಮೇಕಪ್ ಅಲ್ಲಿ ಎಲ್ಲ ಕವರ್ ಆಗೋಗಿರ್ತದೆ.
ಚಾನ್ಸೇ ಇಲ್ಲ.
ಹೌದೌದು ಸರ್, ನಿಮ್ದು ಸೀರಿಯಲ್ ನೋಡ್ಬೇಕಾದ್ರೆ ನಾವು ಆಫೀಸ್ಗೆ ಹೋಗ್ತಾ ಇದ್ವಿ ಬಿಡಿ, ಆಯ್ತು. ಆಫೀಸಿಂದ ಬಂದ್ಬಿಟ್ಟು ನಿಮ್ ಸೀರಿಯಲ್ ನೋಡ್ತಾ ಇದ್ವಿ.
ನಾನ್ ಸ್ಕೂಲ್ ಹುಡುಗಿ ಅವಾಗ ನಿಮ್ ಸೀರಿಯಲ್ ನೋಡ್ಬೇಕಾದ್ರೆ ನಿಜ.
ಎನಿವೇಸ್, ಇವಾಗ ಫನ್ ಸೆಗ್ಮೆಂಟ್ ಇವಾಗ, ಓಕೆನಾ? ನಾನು ಒಂದು ವರ್ಡ್ ಹೇಳ್ತೀನಿ, ಅದರಲ್ಲಿ ಎಷ್ಟು ಪದ ಇದೆ ಅಂತ ಹೇಳಿ ಟಕ್ ಅಂತ ಹೇಳ್ಬೇಕು. ಸೇ ಫಾರ್ ಎಕ್ಸಾಂಪಲ್ ಪ್ರಣತಿ ಎಷ್ಟಿದೆ?
7 ಆ ಥರ.
ಸೊ ಲೈಕ್ that, ಓಕೆನಾ?
okay.
ನಮ್ದು ಅಂತಾರೆ.
ಬೇರೆ ಕ್ವಶನ್ ಕೇಳ್ತಾರೆ, ಅದಲ್ಲ, ಅದ್ ಕೇಳಲ್ಲ.
ಓಹೋ, ಏನ್ ನಿಮ್ಮ ಹೆಸರೇ ಕೇಳ್ತೀನಿ ಅಂತನಾ ನೀವು?
ಅದ್ ಬೇರೆ ಕೇಳ್ತಾರ.
ಓಕೆನಾ, ರೆಡಿನಾ? ಎಲ್ರು ಆನ್ಸರ್ ಮಾಡ್ಬೇಕು.
Okay.
Okay, helmet.
6.
ಇವರು ಎಣಿಸ್ತಾವ್ರೆ. 1 2 3. Okay sir, ಇದು ಎಸ್ಪೆಷಲಿ ನಿಮಗೆ ಕ್ವಶನ್, ಜಸ್ಟ್ ಪಾಸ್.
8
9.
ಜಸ್ಟ್ ಪಾಸಲ್ಲಿ ಇಲ್ಲ, ಜಸ್ಟ್ ಪಾಸಲ್ಲಿ ಇಂಗ್ಲೀಷಲ್ಲಿ ಹೇಳ, ಕನ್ನಡದಲ್ಲಿ ಹೇಳ.
8 8
8.
ಅದೇ ನೀವು ಕನ್ನಡ ಅಂದ್ರಲ್ಲ, ಅದಕ್ಕೆ ನಿಮಗೆ ಕೇಳಿದ್ದು.
ಏನಾಯ್ತು ಏನಾಯ್ತು ಏನ್ ಹೇಳ್ತಾರೆ? ನಾನು
8.
ಇಲ್ಲ,
ಹೇಳಾಯ್ತು, ನಾನು ಹೇಳಾಯ್ತು ಅವಾಗ್ಲೇ, ನಾನು ಹೇಳಾಯ್ತು ಅವಾಗ್ಲೇ.
ಕನ್ನಡದಲ್ಲಿ 5 ಇದೆ, 5 ಒತ್ತಕ್ಷರ ಸೇರಿ.
Wow.
ನಾನು ಅವ್ರಿಗೆ ಅಂತ ಕೇಳಿದ್ ತಾನೇ,
ಜಸ್ಟ್ ಪಾಸ್
Okay, sorry.
ನೀವ್ಯಾಕೆ ಆನ್ಸರ್ ಮಾಡಿದ್ರಿ? ಕರೆಕ್ಟ್ ಸರ್, ಕನ್ನಡದಲ್ಲೇ ಕೇಳಿದ್ರಿ ಸರ್, ನಾವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರಿ.
ಕನ್ನಡದಲ್ಲಿ.
ಶೂಟಿಂಗ್.
ಶೂಟಿಂಗ್ 6
6.
8 8 8 8 8 ಹೇಳಾಯ್ತು.
8. 8 8 8. ಹೌದು.
1.2,
2.
2.
2 points. Okay, last segment. ನಾನು ಒಂದು ಹಣ್ಣು ಹೆಸರು ಹೇಳ್ತೀನಿ, ಅದು ಯಾವ ಹೀರೋ ಹೀರೋಯಿನ್ಗೆ ಸೂಟ್ ಆಗತ್ತೆ ಅಂತ ಹೇಳ್ಬೇಕು.
ಕಷ್ಟ ಇದು.
ಹೌದು, ಇದು ಕಷ್ಟ.
ಹಣ್ಣು ಮಾತ್ರ.
ಹಣ್ಣು ಮಾತ್ರ. ಫಸ್ಟ್ ಹಣ್ಣು ಪಪಾಯ.
ಪಪಾಯನ? ಶ್ರೀ.
ಯಾಕೆ?
ಬರೀ ಅದೇ ತಿನ್ನೋದು.
ಆಕ್ಚುಲಿ
ಜಸ್ಟ್ because ಅವ್ರು ಅದನ್ನೇ ತಿಂತಾರೆ ಅಂತ ಅವ್ರಿಗೆ ಕೊಟ್ಬಿಟ್ರಾ?
ಎಸ್, ತಗೊಳ್ಳಿ.
ಪಪ್ಪಾಯ ನಾನು 100% ಇದನ್ನು ರಕ್ಷಿತಾ ಮೇಡಮ್ ಕೊಡ್ತೀನಿ ಟೈಟ್ಲು.
ಯಾಕೆ?
ಅವರು ಗುಂಡು ಗುಂಡು ಇದ್ದಾರೆ, ಸ್ವೀಟಾಗಿ ಮಾತಾಡ್ತಾರೆ, ಸ್ವೀಟಾಗಿ ನಗ್ತಾರೆ, ಸ್ವೀಟಾಗಿ ಸಿನಿಮಾಗಳು ಮಾಡಿದ್ದಾರೆ. ಅದರಿಂದ ಪಪ್ಪಾಯ ಅವರು ಸೂಟ್ ಆಗುತ್ತೆ.
ಸಪೋಟ.
ದುನಿಯಾ ವಿಜಯ್.
ಯಾಕೆ?
ಅಂದರೆ ಅವರು ಸಪೋಟ ಸ್ಟ್ರೆಂತ್ ಬರುತ್ತಂತೆ, ಅಂದರೆ ಸ್ವಲ್ಪ ಗೋಧಿ ಬಣ್ಣ ಇದಾರಲ್ಲ.
I think ಇದನ್ನ ನಾನು ರಕ್ಷಿತಾ ಮ್ಯಾಮ್ ಕೊಡೋಕ್ಕೆ ಇಷ್ಟಪಡ್ತೀನಿ, because ಒಂದು ಶೋನಲ್ಲಿ ಜಡ್ಜ್ ಆಗಿದ್ರು. I know personally ಅವ್ರು ಎಷ್ಟು ಸ್ವೀಟ್ ಮತ್ತೆ ಎಷ್ಟು ಕೈಂಡ್ ಅಂತ.
ಹಾ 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 ಹಾ, ಸ್ವೀಟ್ ಆಗಿರುತ್ತೆ.
ಸೊ ಸಪೋಟ ಸ್ವೀಟ್ ಸಕ್ಕತ್ತಾಗಿರುತ್ತೆ. ಸೊ ಅದಕ್ಕೆ I give it to Rakshita ma'am.
Mouth is watering. <laughs> Okay, next ಹಣ್ಣು ಗ್ರೇಪ್ಸ್.
ನಾನು ಮೇಡಮ್ ದ್ರಾಕ್ಷಿನ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೊಡೋಕ್ಕೆ ಇಷ್ಟಪಡ್ತೀನಿ.
ಯಾಕೆ?
ಏನಕ್ಕೆ ಅಂದರೆ ಅದು ಹುಳಿ ಇರ್ತದೆ, ಸ್ವೀಟು ಇರ್ತದೆ. ಅವರೆಲ್ಲ ಸಿನಿಮಾಗಳಂಗೆ ಮಾಸು, ಫ್ಯಾಮಿಲಿ ಎಲ್ಲ ಥರ ಸಿನಿಮಾಗಳು ನೋಡ್ಕೊ ಬಂದಿದ್ದೀವಿ ಚಿಕ್ಕದ್ರಿಂದನೂ ಮಿಕ್ಸಾಗಿ.
ಹ್ಮ್ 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 ಮಿಕ್ಸ್ಡ್ ಆಗಿರುತ್ತೆ.
ಅದರಿಂದ ಆ ಹಣ್ಣು ಅವರು ಕೊಡೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಲಾಸ್ಟ್ ಹಣ್ಣು ಬನಾನಾ.
ಸುದೀಪ್ ಸರ್ ಕೊಡ್ತೀನಿ.
ಅಲ್ಲ,
ಹೈಟ್ ಇದಾರ ಅಂತ.
ಹೈಟ್.
ಬನಾನ
ಏನ್ ಸರ್ ನಿಮ್ದು?
ಎಸ್, ಹೌದು.
ಸುದೀಪ್ ಸರ್ ಅದು ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕುಡಿದ್ರೆ ಸಖತ್ತಾಗಿರ್ತದೆ ಟೇಸ್ಟು.
ಸೂಪರ್. ಓಕೆ, ನೀವು? ಎಸ್.
ಅದರಿಂದ ಅವರು ಮಾತಾಡೋದು, ಅವ್ರ ಸ್ಟೈಲು ಅದೆಲ್ಲ ಒಂಥರ ಅಷ್ಟು ಒಂಥರ ಇಷ್ಟ ಆಗುತ್ತೆ ಬನಾನ ಥರ.
ಓಕೆ ಓಕೆ, ನೀವು?
I think darling Krishna ಅವರು ಕೊಡ್ತೀನಿ, ಯಾಕಂದರೆ ಬನಾನಾ ಸೀಸನ್ ಇಲ್ಲ, ವರ್ಷ ಪೂರ್ತಿ ಇರುತ್ತೆ.
ಹ್ಮ್ yes.
Darling Krishna cinema ಕೂಡ ವರ್ಷ ಪೂರ್ತಿ ಬರ್ತಾ ಇರುತ್ತಲ್ಲ.
ನಾನು ಆಕ್ಚುಲಿ ಅವ್ರ ಆನ್ಸರ್ ಸ್ವಲ್ಪ ಸುದೀಪ್ ಸರ್ ಅವ್ರ ನಮ್ಮ Darshan sir, because I personality. So yeah,
Okay, thank you so much. ಈ ಸೆಗ್ಮೆಂಟ್ ಮುಗೀತು ಇಲ್ಲಿಗೆ. ಎಷ್ಟೊಂದು ಫಿಲಮ್ಸ್ ರಿಲೀಸ್ ಆಗ್ತಾ ಇದೆ ಅಲ್ವಾ ಸರ್ ಕನ್ನಡದಲ್ಲಿ? ನಿಮ್ಮ ಸಿನಿಮಾ ಫೆಬ್ರವರಿ 9ಗೆ ರಿಲೀಸ್ ಆಗ್ತಾ ಇದೆ, ಕರೆಕ್ಟ್ ಅಲ್ವಾ ಡೇಟು?
ನೀವು ಹೇಳಿ ಅಮ್ಮ.
ಏನಂದ್ರೆ ಇನ್ನೊಂದ್ಸಲ ಹೇಳಿ, ಕೇಳಿಸಿಲ್ಲ.
ಫೆಬ್ರವರಿ 9.
ಇನ್ನೊಂದ್ಸಲ.
February
S,
ಹಾ ಹೇಳಿ
Yes, February 9 Just Pass cinema release ಆಗ್ತದೆ. ಸೊ ಯಾಕೆ ಜನ ನಿಮ್ ಸಿನಿಮಾನ ನೋಡ್ಬೇಕು?
ನಮ್ಮದು ಮೇಡಮ್ ಫೆಬ್ರವರಿ 9ಕ್ಕೆ ಎಂಟೈರ್ ಕರ್ನಾಟಕ ರಿಲೀಸ್ ಆಗ್ತಾಯಿದೆ. 8ನೇ ತಾರೀಕು ಮಾತ್ರ ಮೈಸೂರಿನಲ್ಲಿ ಲಿಡೋ ಮತ್ತು DSನಲ್ಲಿ ಒಂದೊಂದು ಶೋ ಹಾಕ್ತೀವಿ. 9 ಅಮಾವಾಸ್ಯೆ ಇದೆ ಅಂತೆ. ಅದು ಎಲ್ಲ ನಮ್ಮ ಟ್ರೂಪ್ ಅವರು ಅಮಾವಾಸ್ಯೆ ದಿನ ಇಂಥ ಅದ್ಭುತವಾಗಿರೋ ಸಿನಿಮಾನ ಬಿಡೋಕೋಬೇಡಿ, ಸ್ವಲ್ಪ ಕಣ್ಣುಗಳು ಸರಿ ಇರಲ್ಲ, ಇಲ್ಲ ಗ್ರಹಗತಿಗಳು ಸರಿ ಇರಲ್ಲ, ಒಂದು ಶೋ ಪೂಜೆ ಮಾಡ್ಬಿಟ್ಟು ಒಂದು ಶೋ ಮಾಡಿ ಅಂತ ಹೇಳಿದ್ರೆ ಅದನ್ನು ಮಾಡ್ತೀವಿ 8ಕ್ಕೆ ಮೈಸೂರಲ್ಲಿ ಮಾತ್ರ. ಮೇಡಮ್, ಈಗ ಸಿನಿಮಾ ನೋಡೋದಕ್ಕೆ ಜನಗಳು ಅವರು ಸಮಯನ ನಮ್ಮ ಸಿನಿಮಾಗೆ 2 ಅವರ್ ಕೊಡ್ತಾರೆ. ಜರ್ನಿ ಅವ್ರ ಮನೆಯಿಂದ ಥಿಯೇಟ್ರಿಗೆ ಬರೋದು ಹೋಗೋದು, ಅದಕ್ಕೆ ಸಪ್ರೇಟ್ 1 hour 2 hour, minimum 3-4 hours time spend ಮಾಡ್ತಾರೆ.
Yes
ಅವ್ರು ಸಿನಿಮಾ ನೋಡಿ ಹೊರಗಡೆ ಹೋಗ್ಬೇಕಾದ್ರೆ ಆ ಸಿನಿಮಾಗೆ ನಾವು ದುಡ್ಡು ಇಷ್ಟು ಇದು ಮಾಡೋದು, ಇಷ್ಟು ಟೈಮ್ ಕೊಟ್ಟು ಅದನ್ನ ಅವ್ರು 3-4 ದಿನ ಚರ್ಚೆ ಮಾಡ್ಬೇಕು. ಆ scene ಅಷ್ಟು ಮಜಾ ಇತ್ತಲ್ವಾ, ಆ ಥರ ಒಂದು ಒಳ್ಳೆ ವಿಷಯ ಹೇಳಿದ್ರಲ್ವಾ, ಅವರೊಂದು 10 ಜನಕ್ಕೆ ಹೇಳ್ಬೇಕು.
yes yes yes
ಆಮೇಲೆ ಅವರು ಎಂಜಾಯ್ ಮಾಡೋದ್ರಲ್ಲ 10 ಜನಕ್ಕೆ ಹೇಳ್ಬೇಕು, ಸ್ಫೂರ್ತಿ ಆಗ್ಬೇಕು ಅದು, ಈ ಸಿನಿಮಾ ನಾನು ಹೇಳಲೇಬೇಕು ಹೊರಗಡೆ ಹೋಗಿ ಅಂತ. ಅಷ್ಟು ಕಾನ್ಫಿಡೆನ್ಸ್, ಅಷ್ಟು ಚೆನ್ನಾಗಿ ನಮ್ಮ ಸಿನಿಮಾ ಮಾಡಿದ್ದೀವಿ. ಅದರಿಂದ ನಮ್ಮ ಸಿನಿಮಾನ ಜನಗಳು ನೋಡಲೇಬೇಕು, ಅವ್ರಿಗೆ ಇಷ್ಟ ಆಗುತ್ತೆ. ಅದರಿಂದ ಜಸ್ಟ್ ಪಾಸ್ ಆದ್ರೆ ಒಂದು ಕಾಲೇಜ್ ಓಪನ್ ಆಗಿದೆ ಅಂತಲ್ಲ, ಹೆಂಗಿರ್ಬೋದು ಎಲ್ಲ ಕಾಲೇಜಲ್ಲೂ 50,000 ಫೀಸ್ ಕೊಡ್ಬೇಕಪ್ಪ ನಮ್ಮ ಮಗುಗೆ, ಇವಾಗ ಎಲ್ಲ ಕೇಳ್ತಾವ್ರೆ, ಆ ಬಸ್ ಅವ್ನು ಕೇಳ್ತಾವನೆ, ಮಕ್ಳು ಕರ್ಕೊಂಡು ಇವೆಲ್ಲ ಟೆನ್ಷನ್ ಇರ್ತದೆ. ಇದ್ರ ನಡುವೆ ಫ್ರೀಯಾಗಿ ಒಂದು ಕಾಲೇಜ್ ಜಸ್ಟ್ ಪಾಸ್ ಆದ್ರೆ ಇದೆ ಅಂತ ಇದು ಹೆಂಗಿದೆ, ಈ ಎಕ್ಸ್ಪೀರಿಯನ್ಸ್ ಹೆಂಗಿದೆ, ಆ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
yeah,
Thank you. Cycle gap ನೋಡ್ತಾ ಇರ್ತಕ್ಕಂಥ ಎಲ್ಲ ಪ್ರೀತಿಯ ಕನ್ನಡದ ಪ್ರೇಕ್ಷಕರೇ, ಅದ್ಭುತವಾದ ಚಾನಲ್ ಸೈಕಲ್ ಗ್ಯಾಪ್ ನೋಡ್ತಾ ಇರ್ತೀವಿ. ತುಂಬ ವ್ಯೂಸ್ ಹೋಗುತ್ತೆ ನಿಮ್ಮ ಚಾನಲ್ ಏನೇ ಹಾಕಿದ್ರು. ತುಂಬ ಒಳ್ಳೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ರಿ.
thank you so much.
ನಿಮ್ಮೆಲ್ಲರಿಗೂ ಟೆಕ್ನಿಷಿಯನ್ಸ್ಗೆ ಒಳ್ಳೇದಾಗಲಿ, ನಿಮ್ಮ ಓನರ್ಗೂ ಒಳ್ಳೇದಾಗಲಿ. ಈ ಚಾನಲ್ ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಬೇಕು. ಈಗ ಚಾನಲ್ಗಳನ್ನ ನಾವು ಸಪೋರ್ಟ್ ಮಾಡಬೇಕು. ಒಳ್ಳೇದಾಗಲಿ ಎಲ್ಲರಿಗೂ.
Anyways, thank you so much. All the very best ನಿಮ್ಮ ಹೋಲ್ ಟೀಮಿಗೆ. ತುಂಬಾ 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 ಸಕ್ಸಸ್ ಆಗಲಿ ಜಸ್ಟ್ ಪಾಸ್ ಸಿನಿಮಾ. ಓಕೆ, ನೋಡಿದ್ರಲ್ಲ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಿಲ್ then ಸ್ವಲ್ಪ ಮಿಸ್ ಮೀ, ಜಾಸ್ತಿ bless me. This is me Khushi Chandrashekhar signing off. Take care, love you all, all my lovers. Bye bye.